ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಪ್ರಥಮ ಅಧ್ಯಾಯದ 23ನೆಯ ಮಂತ್ರವನ್ನು ಗಮನಿಸೋಣ. ಮಾ ಭೇರ್ಮ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಅಗ್ನಿ ದೇವತೆ, ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಈ ಮಂತ್ರವು ಯಾವ ವಿಧವಾದ ಶಂಕೆಯೂ ಇಲ್ಲದೆ ಆ ಯಜ್ಞವನ್ನು ಎಲ್ಲರೂ ಅನುಷ್ಠಾನ ಮಾಡಬೇಕು ಎಂಬುದಾಗಿ ಉಪದೇಶಿಸಿರುತ್ತದೆ.
मा भिर्मा संवित्था अतमेरुर्यज्ञो अतमेरुर्यजमानस्य प्रजा भूयाता। ऋतायत्वा द्वितायत्वैकतायत्वा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಮಾ ಭೇಹೆ ಹೆದರಬೇಡ, ಮಾ ಸಂವಿಕ್ತಾಹ ವಿಚಲಿತನಾಗಬೇಡ, ಅತ ಮೇರುಹು ಯಜ್ಞದಿಂದ ಗ್ಲಾನಿ ಹೊಂದದವನಾಗಿ, ಅಂದರೆ ಯಜ್ಞವನ್ನು ಆಚರಿಸುವವನಾಗಿ, ಯಜ್ಞ ಯಜ್ಞಾನುಷ್ಠಾನವನ್ನು ಮಾಡುವವನು, ಅತ ಮೇರುಹು ಯಜ್ಞದಿಂದ ಗ್ಲಾನಿ ಹೊಂದದವನೂ ಆದ ಯಜಮಾನಸ್ಯ ಯಜ್ಞವನ್ನು ಅನುಷ್ಠಾನ ಮಾಡುವವನಿಗೆ ಅಥವಾ ಮಾಡುವವನಾದ ನಿನಗೆ ಪ್ರಜಾ ಯಜ್ಞವನ್ನು ಆಚರಿಸುವ ಉತ್ತಮ ಸಂತಾನವು ಭೂಯಾತ್ ಉಂಟಾಗಲಿ. ತ್ರಿತಾಯ ಮೂರಕ್ಕೆ ಅಂದರೆ ಅಗ್ನಿ, ಕರ್ಮ ಮತ್ತು ಹವಿಸ್ಸುಗಳು ಉಂಟಾಗುವುದಕ್ಕಾಗಿ ತ್ವಾ ಆ ಯಜ್ಞಾಗ್ನಿಯನ್ನು, ದ್ವಿತಾಯ ಎರಡಕ್ಕೆ ಅಂದರೆ ವಾಯು ಮತ್ತು ವೃಷ್ಟಿ ಜಲಗಳ ಶುದ್ಧಿಗಳಿಗಾಗಿ ತ್ವಾ ಆ ಯಜ್ಞಾಗ್ನಿಯನ್ನು, ಏಕತಾಯ ಒಂದಕ್ಕಾಗಿ ಅಂದರೆ ಸುಖಕ್ಕಾಗಿ ತ್ವಾ ನಿನ್ನನ್ನು ಆ ಯಜ್ಞಕ್ಕೆ ಸಂಯೋಜಿಸುತ್ತೇನೆ. ಹಿಂದೆಯೇ ಹೇಳಿದಂತೆ ಈ ಮಂತ್ರವು ಯಾವ ವಿಧವಾದ ಶಂಕೆಯೂ ಇಲ್ಲದೆ ಆ ಯಜ್ಞವನ್ನು ಎಲ್ಲರೂ ಅನುಷ್ಠಾನ ಮಾಡಬೇಕು ಎಂದು ಹೇಳುತ್ತದೆ. ಇದರ ಭಾವಾರ್ಥವು ಹೀಗಿರುವುದು: ಈಶ್ವರನು ಪ್ರತಿಯೊಬ್ಬ ಮನುಷ್ಯನನ್ನು ಕುರಿತು ಹೀಗೆ ಆಜ್ಞಾಪಿಸಿ ಆಶೀರ್ವಾದವನ್ನು ನೀಡುತ್ತಾನೆ.
ಯಾವ ಮನುಷ್ಯನೂ ಕೂಡ ಯಜ್ಞ, ಸತ್ಯಾಚಾರ ಅಂದರೆ ಸತ್ಯವನ್ನೇ ಹೇಳುವುದು, ಸಮರ್ಪಣಾ ಭಾವದಿಂದ ಕೆಲಸ ಮಾಡುವುದು, ಜಗತ್ತಿನ ಕ್ಷೇಮಕ್ಕಾಗಿ ಸಮಾಜದ ಕ್ಷೇಮಕ್ಕಾಗಿ ತಾನು ಕಲಿತಿರುವ ವಿದ್ಯೆಯನ್ನು ಬಳಸುವುದು ಮತ್ತು ವಿದ್ಯೆಗಳನ್ನು ಸ್ವೀಕರಿಸುವ ವಿಷಯದಲ್ಲಿ ಪಂಡಿತರ ಸಜ್ಜನರ ಸಹವಾಸದಲ್ಲಿ ವಿದ್ಯೆಗಳನ್ನು ಸ್ವೀಕರಿಸುವ ವಿಷಯದಲ್ಲಿ ಹೆದರಬಾರದು ಮತ್ತು ವಿಚಲಿತನಾಗಬಾರದು. ಏಕೆಂದರೆ ಮನುಷ್ಯರಾದ ನಿಮಗೆ ಇವುಗಳಿಂದ ಮಾತ್ರವೇ, ಅಂದರೆ ಯಜ್ಞ, ಸತ್ಯದ ಆಚಾರ, ಸತ್ಯಾಚಾರ ವಿದ್ಯೆಗಳಿಂದಲೇ ಉತ್ತಮ ಸಂತಾನಗಳನ್ನು ಮತ್ತು ಶಾರೀರಿಕ, ವಾಚಿಕ, ಮಾನಸಿಕವಾದ ನಿಶ್ಚಲ ಸುಖಗಳನ್ನು ಪಡೆಯಲು ಸಾಧ್ಯ ಎಂದು ಪರಮೇಶ್ವರನೇ ಆಜ್ಞಾಪಿಸುತ್ತಿರುವನು. ಇದು ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.